ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ನಾವು 10ನೇ ತರಗತಿಯ ಲೋಹ ಮತ್ತು ಅಲೋಹಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಲೋಹಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ಡಿಸ್ಕಸ್ ಮಾಡಿದ್ವಿ, ಲೋಹಗಳ ಭೌತ ಗುಣಗಳು ಎಂಥದ್ದು ಅಂತ. ಸೊ ಈ ಒಂದು ಕ್ಲಾಸ್ನಲ್ಲಿ ನಾವು ಅಲೋಹಗಳ ಭೌತ ಗುಣಗಳು ಯಾವ ರೀತಿಯಾಗಿರುತ್ತೆ, ಅದರ ಗುಣಲಕ್ಷಣಗಳು ಏನು ಎಂಬುದನ್ನು ನಾವೀಗ ಡಿಸ್ಕಸ್ ಮಾಡೋಣ. ಈ ಒಂದು ಚಾಪ್ಟರ್ ಬಂದುಬಿಟ್ಟು ತುಂಬಾ ಇಂಪಾರ್ಟೆಂಟಾಗಿ GPSTR, HSTR ಮತ್ತು TET ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಆಗಿದೆ. ಆದ್ದರಿಂದ ನಾವು ಅಲೋಹಗಳ ಬಗ್ಗೆ ತಿಳಿದುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮೊದಲನೇದಾಗಿ ನಾವು ಈ ಒಂದು ಕ್ಲಾಸ್ನಲ್ಲಿ ಅಲೋಹಗಳ ಭೌತ ಗುಣಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲ ಬಾರಿ ಈ ಒಂದು ಚಾನಲನ್ನು ವಿಸಿಟ್ ಮಾಡ್ತಾಯಿದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣಿತ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ಸಿಲೆಬಸನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೀವಿ. ನೋಡದೇ ಇರೋರು ಚಾನಲ್ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ, HSTR, GPSTR ಮತ್ತು TET ಎಕ್ಸಾಮಿನೇಷನ್ಗೆ ಸಂಬಂಧಿಸಿದಾಗಿ. ಈಗ ಮೊದಲನೇದಾಗಿ ಅಲೋಹಗಳು. ಅಲೋಹಗಳನ್ನು ನಾವು ಯಾವ ರೀತಿಯಾಗಿ ಸಾಮಾನ್ಯವಾಗಿ ಘನ ಮತ್ತು ಅನಿಲ ರೂಪದಲ್ಲಿ ಇರ್ತವೆ. ಅಲೋಹಗಳೆನ್ನುವಂಥದ್ದು ಸಾಮಾನ್ಯವಾಗಿ ಘನ ಮತ್ತು ಅನಿಲ ರೂಪದಲ್ಲಿ ಇರ್ತವೆ ಅನ್ನುವಂಥದ್ದನ್ನು ನಿಮಗೆ ತಿಳ್ಕೊಬೇಕಾಗತ್ತೆ. ಘನ ಮತ್ತು ಅನಿಲ ರೂಪದಲ್ಲಿ ಇರುತ್ತವೆ. ಆದರೂ ಕೂಡ ಬ್ರೋಮಿನ್ ಎನ್ನುವಂಥದ್ದು ಒಂದು ದ್ರವ ರೂಪದಲ್ಲಿರುವಂಥ ಒಂದು ಅಲೋಹವಾಗಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇದು. ಏನು ಪ್ರಶ್ನೆ ಕೇಳ್ತಾರೆ? ದ್ರವ ರೂಪದಲ್ಲಿ ಇರುವಂತಹ ಅಲೋಹ ಯಾವುದು? ಬ್ರೋಮಿನ್ ಒಂದು ದ್ರವ ರೂಪದಲ್ಲಿರುವಂಥ ಅಲೋಹವಾಗಿದೆ. ಇಂಪಾರ್ಟೆಂಟ್ ಆಗಿರುವಂಥದ್ದು ಬ್ರೋಮಿನ್ ಒಂದು ದ್ರವ ರೂಪದಲ್ಲಿರುವಂಥ ಅಲೋಹವಾಗಿದೆ. ನೋಡಿ, ಈಗ ಬ್ರೋಮಿನ್ ಎನ್ನುವಂಥದ್ದು ದ್ರವರೂಪದ ಅಲೋಹ ಎನ್ನುವಂಥದ್ದು ಗೊತ್ತಾಯಿತು. ಹಾಗಾದರೆ ಪಾದರಸ ಎನ್ನುವಂಥದ್ದನ್ನು ಹೊರತುಪಡಿಸಿ ಲೋಹಗಳ ಕೊಠಡಿಯಲ್ಲಿ ಘನ ರೂಪದಲ್ಲಿರ್ತವೆ. ನೋಡಿ, ಅಲೋಹಗಳಲ್ಲಿ ಬ್ರೋಮಿನ್ ಒಂದು ದ್ರವರೂಪದ ಅಲೋಹ ಆದರೆ ಪಾದರಸ ಎನ್ನುವಂಥದ್ದು ಲೋಹಗಳಲ್ಲಿ ದ್ರವ ರೂಪದಲ್ಲಿ ಸಿಗುವಂಥ ಒಂದು ಧಾತುವಾಗಿದೆ. ಪಾದರಸವನ್ನು ಹೊರತುಪಡಿಸಿ ಎಲ್ಲ ಲೋಹಗಳು ಕೊಠಡಿಯ ವಸ್ತುದಲ್ಲಿ, ಕೊಠಡಿಯ ತಾಪಮಾನದಲ್ಲಿ ಘನ ರೂಪದಲ್ಲಿ ಇರುತ್ತದೆ ಎನ್ನುವಂಥದ್ದನ್ನು ನೀವು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ಏನು ಕಾನ್ಸೆಪ್ಟಪ್ಪ ಅಂದರೆ ಲೋಹಗಳು ಹೆಚ್ಚಿನ ಕರಗುವ ಬಿಂದು ಹೊಂದಿವೆ. ಲೋಹಗಳು ಏನಾಗಿರ್ತವಪ್ಪ ಅಂದರೆ ಹೆಚ್ಚಿನ ಕರಗುವ ಬಿಂದುವನ್ನು ಹೊಂದಿದೆ. ಆದರೆ ಗ್ಯಾಲಿಯಂ ಮತ್ತು ಸೀಸಿಯಂ ಮಾತ್ರ ಏನಾಗಿರ್ತವಪ್ಪ ಅಂದರೆ ಕಡಿಮೆ ಕರಗುವ ಬಿಂದುವನ್ನು ಹೊಂದಿವೆ. ಪ್ರಶ್ನೆಯನ್ನು ಈ ರೀತಿಯಾಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಅರೈಸ್ ಮಾಡ್ಕೋಬೋದು. ಯಾವ ರೀತಿಯಾಗಿ ಅಂದರೆ ಲೋಹಗಳಲ್ಲಿ ಅತ್ಯಂತ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವಂತಹ ಧಾತುಗಳು ಯಾವುವು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ಬೋದು. ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಗ್ಯಾಲಿಯಂ ಮತ್ತು ಸೀಸಿಯಂ ಎನ್ನುವಂತಕ್ಕಂಥ ಧಾತುಗಳು ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವಂತಹ ಲೋಹಗಳು ಎನ್ನುವುದು ನಿಮಗೆ ಗೊತ್ತಿರಬೇಕು. ಸೊ ನಾವು ನೋಟ್ ಮಾಡ್ತಾ ಇರೋ ಪಾಯಿಂಟ್ಗಳನ್ನು ನೀವು ಗಮನ ಇಟ್ಟು ನೋಡ್ತಾ ಹೋಗಿ. ಈ ರೀತಿಯಾಗಿ GPSTR ಮತ್ತು TET ಎಕ್ಸಾಮಿನೇಷನ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕೇಳ್ಬೋದು. ಹಾಗಾಗಿ ಇವು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಣ. ಅಯೋಡಿನ್ ಎಂತಕ್ಕಂಥದ್ದು ಒಂದು ಅಲೋಹವಾದರೆ ಅದು ಹೊಳೆಯುತ್ತದೆ. ನೋಡಿ, ನೀವು ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ರಿ, ಲೋಹಗಳು ಯಾವಾಗಲೂ ನಾವು ಲೋಹಗಳನ್ನ ಐಡೆಂಟಿಫಿಕೇಷನ್ ಮಾಡ್ಕೋಬೇಕಾದ್ರೆ ಯಾವಾಗಲೂ ಅವೇನು ಮಾಡ್ತಾ ಇರ್ತವೆ? ಹೊಳಿತಾ ಇರ್ತವೆ. ಅದಕ್ಕೆ ನಾವು ಲೋಹಗಳು ಅಂಥೇಳಿ ನಾವು ಭೌತ ಗುಣಗಳಿಂದ ಆ ಲೋಹಗಳನ್ನು ಗುರುತಿಸ್ಬೋದು. ಆದರೆ ನೋಡಿ, ಇಂಪಾರ್ಟೆಂಟಾಗಿ ಈ ರೀತಿಯಾಗಿ ವಿಶೇಷವಾಗಿರುವಂತಹ ಧಾತುಗಳನ್ನು ಪಾಯಿಂಟಾಗಿ ಇಟ್ಕೊಂಡು ನಿಮಗೆ ಎಕ್ಸಾಮಿನೇಷನಲ್ಲಿ ಪ್ರಶ್ನೆಗಳನ್ನು ಕೇಳುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಅಯೋಡಿನ್ ಎಂತಕ್ಕಂಥದ್ದು ಒಂದು ಅಲೋಹವಾಗಿದೆ, ಆದರೂ ಕೂಡ ಇದು ಹೊಳೆಯುತ್ತದೆ. ಸೊ ಹೊಳೆಯುತ್ತೆ ಅಂದ್ರೆ ಅಂದ ತಕ್ಷಣ ನಾವೇನು ಮಾಡ್ತೀವಪ್ಪ ಅಂದರೆ ಅದು ಲೋಹ ಅಂತೇಳಿ ಕನ್ಸಿಡರ್ ಮಾಡುವಂಥದ್ದಾಗಿರುತ್ತೆ. ಆದರೆ ಅದು ತಪ್ಪಾಗುತ್ತೆ. ಅಯೋಡಿನ್ ಎಂತಕ್ಕಂಥದ್ದು ಒಂದು ಅಲೋಹವಾಗಿದೆ, ಆದರೂ ಕೂಡ ಅದು ಏನಾಗುತ್ತೆ? ಹೊಳೆಯುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಕಾರ್ಬನ್ ಎನ್ನುವಂಥದ್ದು ಒಂದು ಅಲೋಹವಾಗಿದೆ, ಆದರೂ ಕೂಡ ಇದೇನಾಗುತ್ತೆ ಅಂದರೆ ವಿಭಿನ್ನ ರೂಪದಲ್ಲಿ ನಮಗೆ ದೊರೆಯುವಂಥದ್ದು. ಹಾಗಾಗಿ ಕಾರ್ಬನ್ ಎನ್ನುವಂಥದ್ದು ವಿಭಿನ್ನ ರೂಪದಲ್ಲಿ ದೊರೆಯುವಂಥ ಒಂದು ಅಲೋಹವಾಗಿದೆ. ಪ್ರತಿಯೊಂದು ರೂಪವನ್ನು ನಾವು ಬಹುರೂಪ ಅಂತೇಳಿ ಕರಿತೀವಿ. ಪ್ರಶ್ನೆಯನ್ನು ಕೇಳ್ತಾರೆ GPSTR ಎಕ್ಸಾಮಿನೇಷನಲ್ಲಿ, ಡೆಫಿನೇಷನನ್ನು ಕೇಳ್ತಾರೆ. ಹಾಗಾಗಿ ನೀವು ಡೆಫಿನೇಷನನ್ನು ಕೂಡ ಏನು ಮಾಡಬೇಕಪ್ಪ ಅಂದರೆ ನೋಡ್ಕೊಂಡಿರಬೇಕು. ಬಹುರೂಪ ಎಂದರೆ ಏನು? ವಿಭಿನ್ನ ರೂಪದಲ್ಲಿ ದೊರೆಯುವಂತಹ ಲೋಹ ಅಥವಾ ಅಲೋಹದ ಪ್ರತಿಯೊಂದು ರೂಪವನ್ನು ನಾವೇನಂತ ಕರಿತೀವಪ್ಪ ಅಂದರೆ ಬಹುರೂಪ ಅಂಥೇಳಿ ಕರಿತೀವಿ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್. ಅಂದರೆ ಭೂಮಿ ಮೇಲೆ ಸಿಗುವಂತಹ ವಿಭಿನ್ನ ರೂಪದಲ್ಲಿ ಸಿಗುವಂತಹ ಧಾತುಗಳಿಗೆ ನಾವೇನಂತ ಕರಿತೀವಿ? ಬಹುರೂಪ ಅಂಥೇಳಿ ಕರಿತೀವಿ. ಇಷ್ಟನ್ನು ನೀವು ನೆನ್ಪಿಟ್ಕೋಬೇಕು. ಹಾಗಾದರೆ ಈ ಕಾರ್ಬನ್ನಲ್ಲಿ ಸಿಗುವಂಥ ಬೇರೆ ಬೇರೆ ಬಹುರೂಪಗಳಲ್ಲಿ ಯಾವ ಯಾವ ರೂಪಗಳಿದ್ದಾವೆ ಅಂತ ನಾವು ನೋಡೋಣ. ಮೊದಲನೇದಾಗಿ ವಜ್ರ. ವಜ್ರ ಅಂತಕ್ಕಂಥದ್ದು ಇದು ಕೂಡ ಏನಾಗಿದೆ ಅಂದರೆ ಒಂದು ಕಾರ್ಬನ್ನ ಬಹುರೂಪವಾಗಿದೆ. ವಜ್ರ ಅಂತಕ್ಕಂಥದ್ದು ಕಾರ್ಬನ್ನ ಒಂದು ಬಹುರೂಪವಾಗಿದೆ. ನೋಡಿ, ಇದರ ವಿಶೇಷತೆಗಳ ಮೇಲೆ ಕೂಡ ಏನು ಕೇಳ್ತಾರೆ? ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ವಜ್ರ ಇದು ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ಹಾಗೂ ಅತಿ ಹೆಚ್ಚಿನ ಕರಗುವ ಬಿಂದು ಮತ್ತು ಇದು ಕುದಿಯುವ ಬಿಂದು ಅಂತ ಆಗಬೇಕು. ಓಕೆ, ಅತಿ ಹೆಚ್ಚು ಕುದಿಯುವ ಬಿಂದು, ಅತಿ ಹೆಚ್ಚು ಕರಗುವ ಬಿಂದುವನ್ನು ಕೂಡ ಏನಾಗಿದೆ, ಇದು ವಜ್ರ ಹೊಂದಿದೆ. ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ಇದು ವಜ್ರ. ಇದು ಅತ್ಯಂತ ಹೆಚ್ಚಿನ ಕರಗುವ ಬಿಂದು, ಅತ್ಯಂತ ಹೆಚ್ಚಿನ ಕುದಿಯುವ ಬಿಂದುವನ್ನು ಈ ಒಂದು ವಜ್ರ ಹೊಂದಿದೆ ಅಂತ ನೋಡ್ಬೋದು. ಹಾಗಾದರೆ ಕಾರ್ಬನ್ನ ಇನ್ನೊಂದು ಬಹುರೂಪ ಯಾವುದಪ್ಪ ಅಂದರೆ ಅದು ಗ್ರಾಫೈಟ್ ಆಗಿರುತ್ತೆ. ಸೊ ಗ್ರಾಫೈಟ್ ಇದು ಇಂಗಾಲದ ಇನ್ನೊಂದು ಬಹುರೂಪವಾಗಿದೆ. ಇದರ ಒಂದು ವಿಶೇಷತೆ ಏನಪ್ಪ ಅಂದರೆ ಇದು ವಿದ್ಯುತ್ ವಾಹಕವಾಗಿದೆ ಅಂತಕ್ಕಂಥದ್ದನ್ನು ನೀವು ನೆನ್ಪಿಟ್ಕೋಬೇಕು. ಗ್ರಾಫೈಟ್ ಇದು ಕೂಡ ಇಂಗಾಲದ ಇನ್ನೊಂದು ಬಹುರೂಪ ಅಥವಾ ಗ್ರಾಫೈಟ್ ಇದು ಕಾರ್ಬನ್ನ ಇನ್ನೊಂದು ರೂಪವಾಗಿದೆ. ಹಾಗಾಗಿ ಇದು ಏನಾಗ್ತಿದೆ ಅಂದರೆ ವಿದ್ಯುತ್ ವಾಹಕವಾಗಿದೆ ಎನ್ನುವಂಥದ್ದನ್ನು ನೀವು ನೆನ್ಪಿಟ್ಕೋಬೇಕು. ನಂತರ ಕ್ಷಾರೀಯ ಲೋಹಗಳು ಅಂತ ಹೇಳಿ ಬರ್ತವೆ. ಕ್ಷಾರೀಯ ಲೋಹಗಳಂತಂದರೆ ಏನು? ಸೋಡಿಯಂ, ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ. ನೋಡಿ, ನೆನ್ಪಿಟ್ಕೊಳ್ಳಿ, ಮಲ್ಟಿಪಲ್ ಚಾಯ್ಸಲ್ಲಿ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದು ಕ್ಷಾರೀಯ ಗುಣವಲ್ಲ? ಸೊ ನೋಡಿ, ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ನಾವು ಪೋಸ್ಟ್ ರೂಪದಲ್ಲಿ, ಪೋಸ್ಟ್ ಏನು ನಮ್ಮ ಚಾನಲ್ನ ಪೋಸ್ಟ್ ರೂಪದಲ್ಲಿ ಕ್ವಿಜ್ಗಳನ್ನು ಕೇಳುವಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಅಲ್ಲಿ ಹೋಗಿ ನಿಮ್ಮ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳ್ಬೋದು ಎನ್ನುವುದನ್ನು ಅಲ್ಲಿ ಕ್ವಿಜನ್ನು ಅಟೆಂಡ್ ಮಾಡಿ ನಿಮ್ಮ ಪ್ರಶ್ನೆಗಳು ನೀವು ಮಾಡುವಂಥ ಆಯ್ಕೆಗಳನ್ನು ಸರಿ ಇದೆ ಇಲ್ಲ ತಪ್ಪಿದೆ ಅಥವಾ ನೀವು ಓದಿರುವಂತಹ ಮಟ್ಟವನ್ನು ನೀವು ಅಲ್ಲಿ ಹೋಗಿ ಪರೀಕ್ಷೆಯನ್ನು ಮಾಡ್ಕೋಬೋದು. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಕೆಲವೊಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ನಾವು ಪೋಸ್ಟ್ ಮಾಡಿದ್ದೀವಿ. ದಯವಿಟ್ಟು ಹೋಗಿ ನಮ್ಮ ಚಾನಲ್ನ ಪೋಸ್ಟ್ ಅಲ್ಲಿ ನೀವು ಏನು ಮಾಡ್ಬೋದಪ್ಪ ಅಂದರೆ ವಿಸಿಟ್ ಮಾಡಿ ಆ ಒಂದು ಕ್ವಿಜ್ಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಪ್ರಶ್ನೆ ಈ ರೀತಿಯಾಗಿರುತ್ತೆ, ಕ್ಷಾರೀಯ ಲೋಹಗಳು ಯಾವುವು ಅಂತ ಕೇಳಿದಾಗ ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ ಅಂತ ತಗೋಬೇಕು. ಸೊ ಅತ್ಯಂತ ಅಂದರೆ ಲಿಥಿಯಂ ಕ್ಷಾರೀಯ, ಈ ಕೆಳಗಿನವುಗಳಲ್ಲಿ ಯಾವುದು ಕ್ಷಾರೀಯ ಲೋಹವಲ್ಲ ಅಂತಂದಾಗ ಈ ಮೂರು ಲೋಹಗಳನ್ನು ಕೊಟ್ಟು ಇನ್ನೊಂದು ಬೇರೆ ಯಾವುದಾದ್ರೂ ಲೋಹವನ್ನು ಕೊಟ್ಟು ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಹಾಗಾದರೆ ಈ ಕ್ಷಾರೀಯ ಗುಣಗಳಲ್ಲಿ ಕ್ಷಾರೀಯ ಲೋಹಗಳ ಗುಣಗಳು ಯಾವ ರೀತಿಯಾಗಿ ಇರ್ತವೆ ಅಂತ ನಾವು ನೋಡೋದಾದರೆ ಕ್ಷಾರೀಯ ಲೋಹಗಳು ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ ಆಗಿರುತ್ತೆ. ಇದು ಏನಾಗಿರುತ್ತೆ ಅಂದರೆ ತುಂಬ ಮೃದುವಾಗಿರುತ್ತದೆ ಮತ್ತು ಕಡಿಮೆ ಸಾಂದ್ರತೆಯನ್ನು ಹೊಂದಿರುತ್ತೆ, ಕಡಿಮೆ ಕರಗುವ ಬಿಂದುವನ್ನು ಹೊಂದಿದೆ. ನೋಡಿ, ಕ್ಷಾರೀಯ ಲೋಹಗಳು ಅಂತಂದಾಗ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಕ್ಷಾರೀಯ ಲೋಹಗಳು ಯಾವುವು? Lithium, sodium, potassium. Lithium, sodium, potassium ಇವು ಏನಾಗಿದ್ದಾವೆ? ಅತ್ಯಂತ ಮೃದುವಾದ ಲೋಹಗಳು. ಎಷ್ಟು ಮೃದುವಾಗಿರ್ತಾವಪ್ಪ ಅಂದರೆ ಇದನ್ನು ನಾವು ಒಂದು ನೈಫ್ನಿಂದ ಕೂಡ ಸಣ್ಣದಾದ ಚೂರುಗಳನ್ನಾಗಿ ಮಾಡ್ಬೋದು. ಅಷ್ಟು ಸಾಫ್ಟಾಗಿರುವಂಥದ್ದು ಈ ಕ್ಷಾರೀಯ ಲೋಹಗಳು. ಇವುಗಳ ಸಾಂದ್ರತೆ ಏನಾಗಿರುತ್ತೆ ಅಂದರೆ ಕಡಿಮೆ, ಅಂದರೆ ನೀರಿನಲ್ಲಿ ನಾವು ಇದನ್ನು ಬಿಟ್ಟಾಗ ಇದು ನೀರಿನ ಮೇಲೆ ತೇಲುವಂಥದ್ದು, ಇಷ್ಟು ಸಾಂದ್ರತೆ ಕಡಿಮೆ ಇರುತ್ತೆ ಮತ್ತು ಕಡಿಮೆ ಕರಗುವ ಬಿಂದುವನ್ನು ಹೊಂದಿವೆ ಎನ್ನುವಂಥದ್ದನ್ನು ನೀವು ಕ್ಷಾರೀಯ ಗುಣಕ್ಕೆ ಸಂಬಂಧಿಸಿದ ಹಾಗೆ ಲೋಹಗಳ ಬಗ್ಗೆ ತಿಳ್ಕೊಬೋದು.
ಓಕೆ ಫ್ರೆಂಡ್ಸ್, ಮುಂದಿನ ಒಂದು ಕ್ಲಾಸ್ನಲ್ಲಿ GPSTR ಎಕ್ಸಾಮಿನೇಷನ್ಗೆ ಸಂಬಂಧಿಸಿದಾಗಿ ಇನ್ನೊಂದು ಮುಖ್ಯವಾಗಿರುವಂಥ ಕಾನ್ಸೆಪ್ಟ್ ಏನಪ್ಪ ಅಂದರೆ, ನಾವು ಈ ಒಂದು ಚಾಪ್ಟ್ರಲ್ಲಿ ಲೋಹ ಮತ್ತು ಅಲೋಹಗಳ ಭೌತ ಗುಣಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಮತ್ತು ರಾಸಾಯನಿಕ ಗುಣಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ರಾಸಾಯನಿಕ ಗುಣಗಳಲ್ಲಿ ಲೋಹಗಳು ಅಲೋಹಗಳು ನೀರಿನೊಂದಿಗೆ ಯಾವ ರೀತಿಯಾಗಿ ವರ್ತಿಸ್ತವೆ, ಆಮ್ಲಗಳೊಂದಿಗೆ ಯಾವ ರೀತಿಯಾಗಿ ವರ್ತಿಸ್ತವೆ ಅನ್ನೋದನ್ನು ಡಿಸ್ಕಸ್ ಮಾಡ್ತೀವಿ. ಸೊ ಈ ಒಂದು ಕ್ಲಾಸ್ಗೆ ಸಂಬಂಧಿಸಿದಾಗೆ ಅಲೋಹಗಳ ಭೌತ ಗುಣಗಳು ಈ ರೀತಿಯಾಗಿದ್ದವು. ಮುಂದಿನ ಒಂದು ಕ್ಲಾಸ್ನಲ್ಲಿ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಮುಂದಿನ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಬರ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.